ತೊಗರಿಕಾಳು ಬಸ್ಸಾರು, ಹಸಿ ತೊಗರಿಕಾಳು ಬಸ್ಸಾರು 1 kg ಕಾಳು ತೊಗೊಂಡಿದ್ದೀನಿ. ಎರಡು ಸ್ಪೂನು ಜೀರಿಗೆ, ಉಪ್ಪು, ಎಣ್ಣೆ ಹಾಗೂ ಕರಿಬೇವು ಒಂದು 4 ರೆಂಬೆ ತೊಗೊಂಡಿದ್ದೀನಿ. ಮೆಣಸು, ಕಾಳು ಮೆಣಸು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೂ ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಪಲ್ಯಕ್ಕೆ. 2 ಟೊಮೆಟೊ ಕಾಯಿ ಅರ್ಧ ಹೋಳು, 1 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ 2, ಒಂದು 8 ಹಸಿಮೆಣ್ಸಿನ್ಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಸಾರಿಗೆ ಹುರ್ಕೊಳ್ಳೋಕ್ಕೆ. ಮೊದಲಿಗೆ ಕಾಳು ಇಟ್ಕೊಂಬಿಟ್ಟು ಒಂದು ದೊಡ್ಡ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಕಾಳನ್ನ ಉಪ್ಪು ಹಾಕಿ ಬೇಯೋದಕ್ಕೆ ಮುಚ್ಚಿಡೋಣ. ಇದು ಬೇಯೋಷ್ಟರಲ್ಲಿ ಪಕ್ಕದಲ್ಲಿ ಸಾರಿಗೆ ಹುರ್ಕೊಳ್ಳೋಣ. 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಹಾಗೂ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಈಗ ಇದಕ್ಕೆ ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ಹುರ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇನ್ನು ಅರ್ಧ ಬೆಳ್ಳುಳ್ಳಿ ಈರುಳ್ಳಿ ಹಸಿದೆ ಹಾಗೆ ಹಾಕ್ಕೋಬೇಕು ರುಬ್ಬೋವಾಗ. ಕರಿಬೇವು ಒಂದೆರಡು ರೆಂಬೆ ಹಾಕ್ಕೊತಾ ಇದ್ದೀನಿ ಹುರಿಯೋದಕ್ಕೆ. ಇದು ಫ್ರೈ ಆದಮೇಲೆ ಲಾಸ್ಟಲ್ಲಿ ಜೀರಿಗೆ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇನ್ನು 1 ಸ್ಪೂನ್ ಜೀರಿಗೆ ಹಸಿದೆ ಹಾಕ್ಕೊತೀನಿ ರುಬ್ಬೋದಕ್ಕೆ. ಇದೆಲ್ಲ ಆದ ನಂತರ ಒಂದು 8 ಕಾಳು ಮೆಣಸು ತೊಗೊಂಡಿದ್ನಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಈಗ ಫ್ರೈ ಆಗಿದೆ, ಒಂದು ತಟ್ಟೆಯಲ್ಲಿ ಎತ್ಕೊಂಬಿಡೋಣ. ಈಗ ಇದನ್ನು ಎಲ್ಲ ತೊಗೊಂಡ್ಮೇಲೆ ಈಗ ಟೊಮೊಟೊನ 4 ಅಥವಾ 6 ಭಾಗ ಮಾಡಿ ಈ ಥರ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಬೇಗ ಬೆಂದೋಗುತ್ತೆ ಈ ಥರ ಹಾಕಿ ಫ್ರೈ ಮಾಡೋದ್ರಿಂದ. 1 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ ಇದು ಬೇಯೋದಕ್ಕೆ, ಟೊಮೆಟೊ ಹುರಿಯೋದಕ್ಕೆ. ನಂತರ ಹಸಿಮೆಣ್ಸಿನ್ಕಾಯಿ ಜಾರ್ಗೆ ಹಾಕ್ಕೊಳ್ಳೋಣ. ಹಸಿ ಮೆಣಸಿನ್ಕಾಯಿ ಹಾಗೂ ಈರುಳ್ಳಿ, ಹಸಿಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ಉಳಿದಿದ್ದು ಹಾಗೂ ಹುರಿದಂಥ ಮಸಾಲೆ, ಕರಿಬೇವು, ಜೀರಿಗೆ ಎಲ್ಲ ನಾವೇನು ಹುರ್ಕೊಂಡ್ವಿ ಅದನ್ನು ಅಷ್ಟನ್ನು ಜಾರಿಗೆ ಸೇರಿಸ್ತಾ ಇದ್ದೀನಿ. ಈಗ ಟೊಮೆಟೊ ಹುರಿದಿದೆ, ಬೆಂದಿದೆ, ಎಲ್ಲ ಫ್ರೈ ಆಗಿದೆ. ಈಗ ಅದನ್ನು ಹಾಕ್ಕೊತಾ ಇದ್ದೀನಿ. ಬಿಸಿಯಲ್ಲೇ ಹಾಕಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ನೋಡಿ ಈಗ ಅಷ್ಟರಲ್ಲಿ ಈಗ ಕಾಳು ಬೆಂದೋಗಿದೆ. ಈಗ ನೋಡಿ ಇಷ್ಟು ಬೆಂದರೆ ಸಾಕು, ಆಫ್ ಮಾಡ್ಕೊಳ್ಳೋಣ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು ಸೌಟ್ ಕಾಳನ್ನು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ತಣ್ಣಗಾಗಬೇಕು, ಮಿಕ್ಸಿಯಲ್ಲೇ ಹಾಕ್ತಾಯಿದ್ದೀನಿ. ಆದರೆ ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿ ಮಾಡ್ತೀನಿ. ಅಷ್ಟೊತ್ತಿಗೆ ಇದು ಕಾಳು ಬಸ್ಕೊಳ್ಳೋಣ, ನೀರೆಲ್ಲ ತಕ್ಕೊಂಬಿಡೋಣ, ಕಾಳಲ್ಲಿರೋದು ನೀರು ಬಸ್ಕೊಂಡು. ನೋಡಿ ಕಾಳು ಮಾತ್ರ ಇದೆ, ಈಗ ಒಗ್ಗರಣೆ ಹಾಕ್ಕೋಬೇಕು. ಅಷ್ಟರಲ್ಲಿ ಮಿಕ್ಸಿ ತಣ್ಣಗಾಗಿದೆ. ಈಗ ಜೀರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ. ನೋಡಿ ಈಗ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ಈಗ ಮಸಾಲೆನ.
ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊತಾ ಇದ್ದೀನಿ ಸಾರಿಗೆ. ಕರಿಬೇವು ಹಾಗೂ ಜಜ್ಜಿರುವಂಥ ಬೆಳ್ಳುಳ್ಳಿ, ಹಿಂಗು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂದೆರಡು ಹಾಕ್ಕೊತಾ ಇದ್ದೀನಿ. ಹಿಂಗು ತಿನ್ನದೇ ಇರೋರು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಹಿಂಗು ಹಾಕ್ಕೊಂಡ್ರೆ ಒಳ್ಳೆಯದು, ಕಾಳು ಸಾರಲ್ವ, ಹಂಗಾಗಿ ಹಿಂಗು ಹಾಕ್ತಾಯಿದ್ದೀನಿ. ಬಸ್ಸಾರು ರುಬ್ಬಿದಂಥ ಮಸಾಲೆನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಒಗ್ಗರಣೆ ಜೊತೆ ಆದಮೇಲೆ ಬಸ್ದಂಥ ನೀರು ಹಾಕ್ಕೊಳ್ಳೋಣ. ಕಾಳಿಂದ ಬಸ್ಕೊಂಡ್ವಲ್ಲ, ಆ ನೀರು ಹಾಕ್ಕೊತಾ ಇದ್ದೀನಿ. ಹಾಗೂ ಮಿಕ್ಸಿಯಲ್ಲಿ ತೊಳೆದಂಥ ನೀರು. ನೀರು ಜಾಸ್ತಿ ಹಾಕ್ಕೋಬೇಡಿ, ನೋಡ್ಕೊಳ್ಳಿ ಎಷ್ಟು ರಸಕ್ಕೆ ನೀರು ಬೇಕು ಸಾರಿಗೆ ನೋಡ್ಕೊಂಡು ಹಾಕ್ಕೋಬೇಕು. ಇದನ್ನು ಈಗ ಉಪ್ಪು ಹಾಕಿ ಮರಳಕ್ಕೆ ಬಿಡೋಣ ಸಾರು. ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೂ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದೆಲ್ಲ ಹಾಕಿ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಗೂ ಕರಿಬೇವು ಹಾಕ್ತಾಯಿದ್ದೀನಿ ಪಲ್ಯಕ್ಕೆ. ಚೆನ್ನಾಗಿ ಫ್ರೈ ಆಗಬೇಕಿದು. ಉರಿ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಂಬಿಡ್ರಿ, ಸಿದೋಗುತ್ತೆ. ಮತ್ತು ಹಿಂಗು ಹಾಕ್ತಾಯಿದ್ದೀನಿ ಪಲ್ಯಕ್ಕೂ ಕೂಡ. ಪಲ್ಯಕ್ಕೂ ಸಾರಿಗೂ ಎರಡಕ್ಕೂ ಹಿಂಗು ಹಾಕ್ಕೊತಾ ಇದ್ದೀನಿ ನಾನು. ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೂ ಹಸಿ ಕಾಯಿ ತುರಿ ಲಾಸ್ಟಲ್ಲಿ ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಹಾಗೆ ಇದ್ರ ಜೊತೆ ಬಾಡಿಸ್ಕೊಳ್ಬೇಕು. ಒಗ್ಗರಣೆ ಜೊತೆ ಬಾಡಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾವು ಕಾಳನ್ನು ಹಾಕ್ಕೊತಾ ಇದ್ದೀವಿ. ಬಸ್ದಿಟ್ಕೊಂಡಿದ್ವಲ್ಲ, ಕಾಳು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋ ತನಕ ಒಂದೆರಡು ನಿಮಿಷ ಮಿಕ್ಸ್ ಮಾಡಬೇಕು. ಉಪ್ಪು ನೋಡ್ಕೊಳ್ಳಿ, ಪಲ್ಯಕ್ಕೆ ಉಪ್ಪು ಸಾಕಾಗಲಿಲ್ಲ ಅಂದರೆ ಪುಡಿ ಉಪ್ಪು ಹಾಕ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ, ತುಂಬ ಸೂಪರಾದಂಥ ಪಲ್ಯ ರೆಡಿಯಾಗಿದೆ, ಸಾರು ಸೂಪರಾಗಿ ರೆಡಿಯಾಗಿದೆ. ಬನ್ನಿ ಈಗ ಬಿಸಿ ಮುದ್ದೆ ಜೊತೆ ಕಾಳು ಪಲ್ಯ ಹಾಗೂ ಬಸ್ಸಾರು ತುಂಬಾ ಸೂಪರಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.